ಮಾಜಿ ಪ್ರಧಾನಮಂತ್ರಿಗಳು, ಭಾರತ ರತ್ನ ಶ್ರೀಮತಿ ಇಂದಿರಾ ಗಾಂಧಿ ಅವರ ಜನ್ಮದಿನವನ್ನು ಹುಬ್ಬಳ್ಳಿಯ ಗೋಕುಲ ರೋಡ್ನಲ್ಲಿರುವ ಇಂದಿರಾ ಕ್ಯಾಂಟೀನ ಮುಂಭಾಗದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಹಾಗೂ ಕೇಕ್ ಕಟ್ ಮಾಡುವ ಮೂಲಕ ಆಚರಿಸಲಾಯಿತು. ಈ ಸಂಧರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಾದ ಚೇತನ ಹಿರೇಕೆರೂರ, ನಾಗರಾಜ ಗೌರಿ, ದೀಪಕ ಬೇವಿನಕಟ್ಟಿ, ಹನುಮಂತಪ್ಪ ಪವಾಡಿ, ವಾರ್ಡಿನ ಗುರು ಹಿರಿಯರು, ತಾಯಂದಿರು, ಆಟೋ ಚಾಲಕರು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.
ಇವತ್ತು ದೇಶದ ಮೊದಲ ಮಹಿಳಾ ಪ್ರಧಾನಿ ದಿವಂಗತ ಇಂದಿರಾ ಗಾಂಧೀಜಿರವರ ಜನ್ಮದಿನದ ಅಂಗವಾಗಿ ಏನು ನಾವು ಈ ಗೋಕುಲ್ ರಸ್ತೆಯಲ್ಲಿರುವ ವಾರ್ಡ್ ನಂಬರ್ 52ರಲ್ಲಿ ಇಂದಿರಾ ಕ್ಯಾಂಟೀನ್ನಲ್ಲಿ ನಮ್ಮ ಪಾಲಿಕೆ ಸದಸ್ಯರಾದಂಥ ಚೇತನ್ ಹಿರೇಕೆರೂರ್ ಹಾಗೂ ದಿವಂಗತ ಲಕ್ಷ್ಮಣ್ ಹಿರೇಕೆರೂರ್ ರಿಕ್ಷಾ ಅಭಿಮಾನಿಗಳ ಸಂಘದ ವತಿಯಿಂದ ಆಚರಣೆ ಮಾಡಿದೆವು. ಇವತ್ತು ದಿವಂಗತ ಮಹಿಳೆ, ಈ ಉಕ್ಕಿನ ಮಹಿಳೆ ಏನು ಗರೀಬಿ ಹಟಾವೋ ಇರ್ಬೋದು, ನಮ್ಮ ಮಹಿಳೆಯರಿಗೆ, ವೃದ್ಧರಿಗೆ ವಿಧವಾ ವೇತನವನ್ನು, ವೃದ್ಧಾಪ್ಯ ವೇತನವನ್ನು ಕೊಡಿಸೋದ್ರಲ್ಲಿ, ಇವತ್ತು ಈ ದೇಶಕ್ಕೆ ಬಡವರಿಗೆ ಕಾಳಜಿ ಮಾಡೋದ್ರಲ್ಲಿ ಒಂದು ಹೆಜ್ಜೆ ಮುಂದಿದ್ದಂಥ ಇಂದಿರಾ ಗಾಂಧೀಜಿರವರ ಹುಟ್ಟುಹಬ್ಬವನ್ನು ಇವತ್ತು ನಾವು ಆಚರಣೆ ಮಾಡಿದ್ದೀವಿ. ಏನು ಬಡವರ ಪರವಾಗಿ, ದೀನದಲಿತರ ಪರವಾಗಿ ಏನು ಅವಳು ಹೆಜ್ಜೆ ಇಟ್ಲು ತಾಯಿ, ಆ ತಾಯಿಯ ಮಾರ್ಗದರ್ಶನದಲ್ಲಿ ನಾವು ಈ ದೇಶವನ್ನು ಮುನ್ನಡೆಸ್ಕೊಂಡು ಹೋಗೋದ್ರಲ್ಲಿ ನಾವು ಕೂಡ ಯುವಕರಿಗೆ, ಮಹಿಳೆಯರಿಗೆ, ವೃದ್ಧರಿಗೆ ಸಹಕಾರ ನೀಡಿ ಮುಂದೆ ಬರೋ ದಿವಸದಾಗ ಯಾವತ್ತೂ ಆ ತಾಯಿಯ ಏನು ಮಾರ್ಗದರ್ಶನ ಇತ್ತು, ಆ ತಾಯಿಯ ಮಾರ್ಗದರ್ಶನದ ಹಂಗೆ ನಾವು ಕೂಡ ಯುವಕರು ನಡಿತೇವಿ, ನಾವು ನೀವೆಲ್ಲ ಸೇರಿ ನಡೆಯೋಣ ಅಂತ ಇವತ್ತು ತಾಯಿಯ ಶ್ರೀಮತಿ ಇಂದಿರಾ ಗಾಂಧೀಜಿಯವರವರ ಹುಟ್ಟುಹಬ್ಬದ ದಿನದಂದು ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
52 ವಾರ್ಡ್ನ ಬರುವಂಥ ಒಂದು ಇಂದಿರಾ ಕ್ಯಾಂಟೀನ್ ಇವತ್ತು ಎಲ್ಲ ಸಮಸ್ತ ವಾರ್ಡಿನ ಜನರು ಹಾಗೂ ನಮ್ಮ ಆತ್ಮೀಯರೊಂದಿಗೆ ಏನು ನಾಗರಾಜಣ್ಣ, ಗೌರಿ ಅಣ್ಣವರಾಗಿರ್ಬೋದು, ಮತ್ತು ಅನೇಕರು ಆತ್ಮೀಯರೊಂದಿಗೆ ಮಾಜಿ ಪ್ರಧಾನಿಗಳಾದಂಥ ಸನ್ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿಯವರ ಅಮ್ಮನವರ ಜಯಂತಿಯನ್ನ ಆಚರಣೆ ಮಾಡಿದ್ವಿ. ನಮ್ಮ ಒಂದು ಸೌಭಾಗ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇಂದಿರಾ ಕ್ಯಾಂಟೀನ್ ಈ 52 ವಾರ್ಡ್ನಾಗ ಬಂದಿರುವಂಥದಕ್ಕೆ, ಯಾಕಂದ್ರ ಇವತ್ತು ಬಡ್ರ ಹೊಟ್ಟಿ ತುಂಬಿಸುವಂಥದ್ದು ಏನಾದರೂ ಇತ್ತಪ್ಪ ಅಂತಂದ್ರೆ ಅದು ಇಂದಿರಾ ಕ್ಯಾಂಟೀನ್ ಮಾತ್ರ. ಇವತ್ತು ನಮ್ಮ ದೇಶದಾಗ ಎಲ್ಲೆಲ್ಲಿ ಇಂದಿರಾ ಕ್ಯಾಂಟೀನ್ಗಳದಾವ, ಅಲ್ಲೆಲ್ಲ ಕೂಡ ಎಲ್ಲರ ಬಡವರ ಒಂದು ಪ್ರಸಾದ ಮೂಲಕವಾಗಿ ಭೋಜನ ಸ್ವೀಕಾರ ಮಾಡತ್ತಾರ. ಇದು ನಮ್ಮ ಇಂದಿರಾ ಗಾಂಧೀಜಿ ಅಮ್ಮನವರು ಕೊಟ್ಟಿರುವಂಥ ಅನೇಕ ಕೊಡುಗೆ. ಅವ್ರಿಗೆ ಉಕ್ಕಿನ ಮಹಿಳೆ ಅಂತಿದ್ರು.
ಅವ್ರಿಗೆ ವಿರೋಧ ಪಕ್ಷದ ನಾಯಕರು ಅವರು ಕೂಡ, ಆದ್ರೆ ಮತ್ತೆ ದೇಶದಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಸಾಕ್ಷಾತ್ ಶ್ರೀ ದುರ್ಗಾದೇವಿ ಸ್ವರೂಪಿಣಿ ಮಾತಾ ಅಂತಿದ್ರು. ಮತ್ತೆ ದಟ್ಟ ನಿರ್ಧಾರವನ್ನು ತಗೊಂಡು, ಹುಲಿ ಹೆಜ್ಜೆ ಅಂತಾನೆ ನಿರ್ಧಾರವನ್ನು ತಗೊಂಡು ಎಲ್ಲಾನು ಸಂಪೂರ್ಣ ವ್ಯವಸ್ಥೆಗೆ ಅದಕ್ಕೆ ಎಚ್ಚರಿಸ್ಕೊಳ್ತಿದ್ರು. ಎಷ್ಟೋ ಮಂದಿ ಇವತ್ತು ರೈತರು ಹಾಗೂ ಬಡವರು, ದೀನ ದಲಿತರು, ಅಲ್ಪಸಂಖ್ಯಾತರು, ದೇಶದಾಗಿರುವಂಥ ಪ್ರತಿಯೊಬ್ಬರು ಇವತ್ತು ಏನೋ ಒಂದು ಸ್ಥಾನದಾಗ ಒಂದು ಏನೋ ಒಂದು ಆಸ್ತಿ ಮಾಡಿಪ್ಪ, ಏನೋ ಒಂದು ನಾವು ಒಂದು ಒಳ್ಳೆ ಒಂದು ಆರ್ಥಿಕ ಪರಿಸ್ಥಿತಿದಾಗ ಸುಧಾರಣೆ ಆಗಿಪ್ಪ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ದೇಶದ ಮೊದಲನೇ ಮಹಿಳೆ ಪ್ರಧಾನಿ ಸನ್ಮಾನ್ಯ ಶ್ರೀ ಇಂದಿರಾ ಗಾಂಧಿ ಅಮ್ಮನವರು. ಇದಕ್ಕೆಲ್ಲ ನಾವು ಹೆಮ್ಮೆ ಪಡುವಂತ ವಿಚಾರ. ಅದಕ್ಕೆ ದೇಶದಾಗ ನಾವು ನೀವೆಲ್ಲರೂ ಕೂಡ ಪ್ರತಿಯೊಬ್ಬರಿಗ ತಾಯಿಯಂದ್ರಿಗ ಗುರುಹಿರಿಯರು ಕೇಳ್ಕೊಳೋದಿಷ್ಟೇ, ಇವತ್ತು ನಮ್ಮ ದೇಶಕ್ಕೆ ಯಾರು ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ ವೀರ ಹುತಾತ್ಮರ, ಹಂಗ ನಮ್ಮ ದೇಶದ ಪ್ರಧಾನಿಗಳಾದಂಥ ಇಂದಿರಾ ಗಾಂಧಿ ಅಮ್ಮನವರು, ಅವರ ಜೀವನದ ಚರಿತ್ರೆ, ಅವ್ರು ಹಾಕೊಟ್ಟಿರುವಂಥ ಮಾರ್ಗದರ್ಶನ, ನಾವೆಲ್ಲರೂ ಕೂಡ ಆ ಮಾರ್ಗದರ್ಶನದಾಗ ನಡಿಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಂತೀನಿ. ಮತ್ತೆ ತಮ್ಗೆಲ್ಲರಿಗೂ ಇವತ್ತು ಜಯಂತಿ ಐತಿ, ಬರೀ ಜಯಂತಿ ಅಷ್ಟೇ ಆಚರಣೆ ಮಾಡೋದಲ್ಲ, ಅವರ ಹಾಕೊಟ್ಟಿರುವಂಥ ಮಾರ್ಗದೊಂದಿಗೆ ಇವತ್ತು ದೇಶವನ್ನ ಕಟ್ಟುವಂಥದ್ದು ಏನು ಕಾಂಗ್ರೆಸ್ ಪಕ್ಷದಾಗ ಇವತ್ತು ನಡೆಯತೈತಿ, ಅದು ಬಡರ ಪಕ್ಷ ಆಗಿ ಈ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಮರಿ ಚಾಲನೆ ಕೊಟ್ಟು ಪ್ರಾರಂಭ ಮಾಡಿರುವಂತ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಆಗಿರ್ಬೋದು ಹಾಗೂ ಎಲ್ಲ ಶಾಸಕರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೀನಿ. ಇವತ್ತು ದೇಶದಾಗ, ನಮ್ಮ ನಾಡಿನಾಗ ಇವತ್ತು ಸಂತೋಷದಿಂದ ಒಂದು ಪ್ರಸಾದ ಮೂಲಕ ಈ ಒಂದು ಭೋಜನ ಮಾಡತ್ತಾರ, ನಾಷ್ಟಾನ ಮಾಡತ್ತಾರ. ಅದಕ್ಕೆ ನಾವು ನೀವೆಲ್ಲ ಇವತ್ತು ಅದಕ್ಕೆ ಯಾವುದೇ ರೀತಿ ಅಡ್ಡಿ ಬರ್ಲಾರ್ದಂಗ ಅದನ್ನ ಒಂದು ಒಳ್ಳೆ ರೀತಿಯಿಂದ ನಾವು ನೀವೆಲ್ಲ ನಡ್ಸ್ಕೊಂಡು ಹೋಗೋಣ. ಮತ್ತೊಮ್ಮೆ ತಮ್ಗೆಲ್ಲರಿಗೂ ಮಾಜಿ ಪ್ರಧಾನಿಗಳಾದಂಥ ಇಂದಿರಾ ಗಾಂಧಿ ಅಮ್ಮನವರ ಜಯಂತಿಯನ್ನ ಶುಭಾಶಯ ಕೋರ್ತೀನಿ. ಅವರ ಆಶೀರ್ವಾದ ನಮ್ಮ ದೇಶದ ಪ್ರತಿಯೊಬ್ಬರ ಯುವಕರ ಮ್ಯಾಗೆ, ಬಡವ್ರ ಮ್ಯಾಗೆ ಸದಾ ಇರುತ್ತೆ ಅಂತೇಳಿ ಭಾವಿಸುತ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.